ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಎದ್ದ ಕಿಚನ್ಗೆ ಬಂದ ಒಂದು ಗ್ಲಾಸ್ ನೀರು ಕುಡ್ದ ಚಾಲು ಮಾಡೀನ್ರಿ. ಅದೇನಂದ್ರ ಮೊದಲನೇ ಕೆಲಸ ಕಿಚನ್ ಕ್ಲೀನ್ ಮಾಡೋದ, ಎರಡನೇದ ನಮ್ಮ ಪನ್ನೂನ್ ಟಿಫಿನ್ ಕಟ್ಟೋದ. ಸೊ ಆಕಿನ ಫೇವ್ರೇಟ್ ಭಾಜಿ ಮಾಡಿ ಟಿಫಿನ್ ಕಟ್ಟಿನು.
ಇಂದ ಏನಿದಾವ ಪನ್ನು ಅಂತ
ಎಕ್ಸಾಮ್.
ನಮ್ಮ ಪನ್ನು ಇವತ್ತ ಫಸ್ಟ್ ಎಕ್ಸಾಮ್ ಇದಾವ್ರಿ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಎಫ್ ಎ ಒನ್. ನಮ್ಮ ಪನ್ನುಗ ಗಚ್ಚ ಎಲ್ಲ ಬರ್ತೈತ್ರಿ, ಮತ್ತೆಲ್ಲ ಬರಿತಾಳೆ. ಹೇಳ ಹೇಳ, ನಿನ್ ಫೇಮಸ್ ಡೈಲಾಗ್ ಹೇಳಲ್ಲ ಜರ, ಹೇಳ ಒಂದೇ ಸಲ ಹೇಳ. One two three start.
ಎಲ್ಲ ಬರ್ತಿತ್ತ, ಎಲ್ಲ ಬರ್ತಾವ.
ಭಾಳ ಅಂದ್ರ ಭಾಳ ಅಭ್ಯಾಸ ಮಾಡಿದಾಳ. ಆದ್ರ ಆಕಿಗೆ ಈಗ ಒಂದ್ ಕ್ವಶನ್ ಆನ್ಸರ್ ಕೇಳ್ರಿ ಬರವತ್ತ ಈಗ ರಾತ್ರಿ ಬಡಸ್ಕೊಂಡಾಳ ನನ್ ಕಡೆ.
ಪನ್ನುಗೆ ಯಾಕೆ ಅಂಬಲ್ರಿ, ರೀಡಿಂಗ್ ಮಾಡೋದ ಮತ್ತು ರೈಟಿಂಗ್ ಮಾಡೋದಂದ್ರ ಒಟ್ಟ ಆಗಂಗಿಲ್ಲ, ಭಾಳ ಬೇಸರ ಬರ್ತೈತಿ. ಟೋಟಲಿ ಹೇಳ್ಬೇಕಂದ್ರ ಆಕಿಗೆ ಅಭ್ಯಾಸ ಮಾಡೋದ ಲೈಕ್ ಆಗಂಗಿಲ್ಲ. ಸೊ ಆಕಿನ ಸ್ಕೂಲಿಗೆ ಕಳ್ಸಿ ನಾನು ರೆಡಿಯಾಗಿ ನಾ ಶಿವಾರ್ತ್ ಮತ್ತು ಮಮ್ಮಿ ನಮ್ಮ ಹಳಿ ಮನಿಗೆ ಬಂದು ರೀ. ಇಲ್ಲಿ ಒಂದು ಸೀತಾಫಲಕಾಯಿ ಗಿಡ ಐತಿ, ಭಾಳಷ್ಟು ಸೀತಾಫಲಕಾಯಿ ಹತ್ತಿದ್ದು. ಮತ್ತೆ ಇಲ್ಲೆಲ್ಲ ಭಾಳ ಕಸ ಬಂದಿತ್ತು ನೋಡ್ರಿ, ಅದನ್ನೆಲ್ಲ ಸ್ವಚ್ಛ ಮಾಡಾಕ ಕೃಷ್ಣಾಬಾಯಿ ಕಾಕುನು ಬಂದಿಳು.
ಜಂಗಲ್ ಆಗೈತ್ಲೆ ಇಲ್ಲಿ.
ಸೀತಾಫಲಕಾಯಿ ಅಂತೂ ವರ್ಷ ಈ ಗಿಡ ನಮ್ಗೆ ಎಷ್ಟು ಕೊಡ್ತೈತ್ರಲ್ಲ, ಬಹಳಷ್ಟು ಗುಬ್ಬಿಗಳು ತಿಂತಾವು, ತೆಳಗು ಹಣ್ಣಾಗಿ ಬೀಳ್ತಾವು ಅಂಡ್ ನಾವು ಬಹಳಷ್ಟು ತಿಂತೇವ್ರಿ. ಈಗಿಂದ ಇವ ದೀಪಾವಳಿ ತಕ ಸೀತಾಫಲಕಾಯಿ ಇರ್ತಾವ ನೋಡ್ರಿ.
ಹಾ, ಕೇಳ ಪಟ್ನ.
ನಮ್ ಪನ್ನು ನಮ್ ಪನ್ನು ಎಷ್ಟ್ ಹುಷಾರಿದಾಳ ಅಂದ್ರ ರೀ, ನೀವು ಭಾಳ ನಗ್ತೀರಿ ನೋಡ್ರಿ. ಆಕಿನ ಅಕ್ಷರ ನೋಡ್ಕೊರ್ಪೆಲ್ಲ ಎಲ್ಲಾರು ಎಟ್ ಗಿಜ್ ಬಿಜ್ ಹಾಕಿದಾಳ. A snake is a reptile that does not have dash ಅನ್ನ ಏನ್ ಆನ್ಸರ್ ಹೇಳಿದಿ?
Common sense.
Common sense ಅತ್ರಿ ಆನ್ಸರ. ಈಗ ಏನ್ ಹೇಳ್ಬೇಕು ಅನ್ನೋದ, ಹೆಂಗ ಅಭ್ಯಾಸ ಕಲ್ಸ್ಬೇಕು ಅನ್ನೋದ ತಿಳಿವತ್.
ಏ, ನಂಗೆ ನೆನಪತ್ಲ ಲಿಮಸ್.
ಈಗ ನೋಡಿ ಬರಿಕತ್ತವಳ ನೋಡ್ರಿ ಈಗ್ಲಾಗೆ.
ಸಂಜೆಕ ನಾ ಇಲ್ಲಿ ಚಪಾತಿ ಮತ್ತು ಪನ್ನೀರ್ ಕಾಜು ಮಸಾಲ ಮಾಡೀನ್ರಿ. ಮಿನಿ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಶೇರ್ ಫಾಲೋ ಮಾಡ್ರಿ. ನಮಸ್ಕಾರ.